ಹಾಯ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಇವತ್ತು ತುಂಬ ಸಿಂಪಲ್ಲಾಗಿ ಮನೆಯಲ್ಲೇ ಚಾಕ್ಲೇಟ್ ಹೇಗೆ ಮಾಡೋದನ್ನು ನೋಡೋಣ. ಅದಕ್ಕೆ ಬೇಕಾಗಿರೋದು ಚಾಕ್ಲೇಟ್ ಮೋಲ್ಡು, ಬಟರು, ಆಮೇಲೆ ಒಂದು ಸ್ವಲ್ಪ ಬಾದಾಮು ಗೋಡಂಬಿ ತೊಗೊಂಡಿದ್ದೀನಿ, ಸಕ್ಕರೆ ಪೌಡ್ರು, ಕೋಕೋ ಪೌಡ್ರು. ಇಷ್ಟೇ ನಾಲ್ಕೇ ಪದಾರ್ಥಗಳನ್ನು ಬಳಸ್ಕೊಂಡು ಮನೇಲೆ ಹೇಗೆ ಸಿಂಪಲಾಗಿ ಚಾಕ್ಲೇಟ್ ಮಾಡೋದನ್ನು ನೋಡೋಣ ಬನ್ನಿ. ಇನ್ನು ಚಾಕ್ಲೇಟ್ ಮೋಲ್ಡು ನಮಗೆ ಆನ್ಲೈನಲ್ಲಿ ಸಿಗುತ್ತೆ, ಮೀಶೋದಲ್ಲಿ ಇದೆ ನೋಡಿ. ಅದನ್ನು ಒಂದು ಇತ್ತಂದರೆ ಮಕ್ಕಳಿಗೆ ಆರಾಮಾಗಿ ನಾವೇ ಮನೆಯಲ್ಲೇ ಚಾಕ್ಲೇಟ್ ಮಾಡ್ಕೊಳ್ಬೋದು. ತುಂಬ ಚೆನ್ನಾಗಿರುತ್ತೆ, ಸಿಂಪಲಾಗಿ ಮಾಡ್ಬೋದು. ಈ ಥರ ಡಬಲ್ ಮೆಥಡಲ್ಲಿ ಬಟ್ರನ್ನ ಮೆಲ್ಟ್ ಮಾಡ್ಕೊಬೇಕು. ಕೆಳಗೆ ಒಂದು ಕಡಾಯಿ ಇಟ್ಕೊಂಡಿದ್ದೀನಿ. ನೀರು ಬಿಸಿ ಆಗಿದ್ಮೇಲೆ ಇನ್ನೊಂದು ಪಾತ್ರೆದಲ್ಲಿ ಬೆಣ್ಣೆ ಹಾಕಿಬಿಟ್ಟು ಒಂದು ಸ್ವಲ್ಪ ಕರಗಿಸ್ಕೊತಾ ಇದ್ದೀನಿ. ಕರ್ಸ್ಕೊಂಡಿದ್ದಾಗಿದ್ಮೇಲೆ ಒಂದು ಸ್ವಲ್ಪ ಅದು ಸ್ವಲ್ಪ ತಣ್ಣಗಾಗಬೇಕಷ್ಟೆ, ಮತ್ತು ತಣ್ಣಗಾಗಿದ ತಕ್ಷಣ ಗಟ್ಟಿ ಆಗಿಬಿಡುತ್ತೆ. ಅದಾಗಿದ್ಮೇಲೆ ಸಕ್ಕರೆ ಪೌಡ್ರ್ ಮಾಡ್ಕೊಂಡಿದ್ವಲ್ಲ, ನಮಗೆ ಸ್ವೀಟ್ ಎಷ್ಟು ಬೇಕೋ ನೋಡ್ಕೊಂಡು ಹಾಕ್ಕೊಳ್ಳೋಣ. ಸಕ್ಕರೆ ಪೌಡ್ರು ಆಮೇಲೆ ಕೋಕೋ ಪೌಡ್ರು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಬಟ್ರು, ಸಕ್ಕರೆ ಪೌಡ್ರು ಆಮೇಲೆ ಕೋಕೋ ಪೌಡ್ರು ಒಂದಕ್ಕೊಂದು ಚೆನ್ನಾಗಿ ಮಿಕ್ಸ್ ಆಗಬೇಕು. ಸೆಂಟ್ರಲ್ಲಿ ಏನು ಗಂಟು ಇಲ್ಲದ ಹಾಗೆ ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು ಅಷ್ಟೇ. ತುಂಬ ಸಿಂಪಲ್ಲಾಗಿ ಮಕ್ಕಳಂತೂ ತುಂಬ ಇಷ್ಟಪಡ್ತಾರೆ. ಒಮ್ಮೆ ಟ್ರೈ ಮಾಡಿ ನೋಡಿ, ತುಂಬ ಟೇಸ್ಟಾಗಿರುತ್ತೆ. ಚಿಕ್ಕದಾಗಿ ಒಂದು ಸ್ವಲ್ಪ ಕಟ್ ಮಾಡ್ಕೊಂಡಿರುವಂಥ ಬಾದಾಮಿ, ಗೋಡಂಬಿ, ನಿಮಗೆ ಯಾವ ಡ್ರೈ ಫ್ರೂಟ್ಸ್ ಇಷ್ಟ ಆಗುತ್ತೋ ಅದನ್ನು ಹಾಕ್ಕೊಬೋದು. ನಾನು ಇದೆರಡು ಸೇರಿಸ್ಕೊತಾ ಇದ್ದೀನಿ. ಇದ್ರ ಜೊತೆಗೆ ಒಂದು ಸ್ವಲ್ಪ ಮಿಕ್ಸ್ ಮಾಡಿಬಿಟ್ಟು ನೋಡ್ತಾ ಇರ್ಬೋದು, ಈ ಥರ ಚಾಕ್ಲೇಟ್ ಮೋಲ್ಡ್ ಇರುತ್ತೆ ಅಲ್ವಾ, ಇದರೊಳಗೆ ನೀಟಾಗಿ ಸ್ವಲ್ಪ ಸ್ವಲ್ಪ ಹಾಕಿ ಇಡೋಣ ಅಷ್ಟೇ. ತುಂಬ ಈಸಿ, ತುಂಬ ಟೇಸ್ಟಿಯಾಗಿ ಬಂದಿತ್ತು. ಒಮ್ಮೆ ಟ್ರೈ ಮಾಡಿ ಹೇಗೆ ಬಂತು ಅಂತೇಳಿ ಪ್ಲೀಸ್ ಕಮೆಂಟ್ ಮಾಡೋದು ಮರಿಬೇಡಿ. ಚಾಕ್ಲೇಟ್ ಈಸಿ ಮನೇಲೇ, ನಾವು ಎಷ್ಟೇ ದುಡ್ಡು ಕೊಟ್ಟು ಮಕ್ಳಿಗೆ ತಗೊಂಬಂದು ಕೊಡೋದ್ರಲ್ಲಿ ಏನು ಖುಷಿ ಇರಲ್ಲ. ಈ ಥರ ಮನೆಯಲ್ಲೇ ನಾವೇ ನಮ್ಮ ಕೈಯಿಂದ ಮಾಡಿಕೊಟ್ರೆ ತುಂಬ ಖುಷಿ ಪಡ್ತಾರೆ ಮಕ್ಕಳು. ನನ್ನ ಮಕ್ಕಳಂತೂ ತುಂಬ ಖುಷಿಪಟ್ಟರು, ಆ ಮಮ್ಮಿ ಚಾಕ್ಲೇಟ್ ಮಾಡಿದ್ದಾರೆ ಅಂತೇಳ್ಬಿಟ್ಟು. ಒಂದ್ಸರಿ ನೀವು ಮಾಡಿ. ಈ ಥರ ಎಲ್ಲ ಹಾಕಿದ ಮೇಲೆ ನಾನು ಇನ್ನೊಂದು ಸ್ವಲ್ಪ ಮೇಲೆ ಡ್ರೈ ಫ್ರೂಟ್ಸ್ ಹಾಕ್ತಾಯಿದ್ದೀನಿ. ಬಾದಾಮಿ, ಗೋಡಂಬಿ ಒಂದು ಎರಡೆರಡು ಹಾಕ್ತಾಯಿದ್ದೀನಿ. ಸೆಂಟ್ರಲ್ಲಿ ಅದು ಬಾಯಿಗೆ ಸಿಗ್ತಿರ್ಬೇಕಾದ್ರೆ ತುಂಬ ಚೆನ್ನಾಗಿರುತ್ತೆ. ಒಂದ್ಸರಿ ಟ್ರೈ ಮಾಡಿ ಅಷ್ಟೇ. ಇದನ್ನು ಹಾಕಿಬಿಟ್ಟು ಮೇಲೆ ಡೀಪ್ ಫ್ರೀಝರಲ್ಲಿ ಒಂದು 6 ಅವರ್ ಇಲ್ಲ 4 ಅವರ್ ಇಟ್ಟರೆ ಸಾಕು, ಗೊತ್ತಾಗುತ್ತೆ ಅದು ಗಟ್ಟಿ ಆಗಿದ್ಮೇಲೆ. ಒಂದು 5 ಟು 6 ಅವರ್ ಇಟ್ಟರೆ ಸಾಕು. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತೇಳ್ಬಿಟ್ಟು. ಈ ಥರ ಗಟ್ಟಿ ಆಗುತ್ತೆ ಅಷ್ಟೇ. ಸಿಂಪಲಾಗಿ ಮನೇಲೇ ಮಾಡ್ಕೊಬೋದು. ನೋಡ್ತಾ ಇರ್ಬೋದು, ನಾನು ತೆಗೆದು ತೋರಿಸ್ತೀನಿ ರೀ ಎಷ್ಟು ಚೆನ್ನಾಗಿ ಬಂದಿದೆ ಅಂತೇಳ್ಬಿಟ್ಟು. ಒಮ್ಮೆ ಟ್ರೈ ಮಾಡಿ. ಟೇಸ್ಟು ಅಷ್ಟೇ ತುಂಬ ಚೆನ್ನಾಗಿ ಬಂದಿತ್ತು. ಬಾಯಲ್ಲಿಟ್ಟರೆ ಕರಗ್ತಾ ಇತ್ತು, ತುಂಬ ಚೆನ್ನಾಗಿ ಬಂದಿತ್ತು. ಏನಾದರೂ ನಿಮಗೆ ಚಾಕ್ಲೇಟ್ ರೆಸಿಪಿ ಇಷ್ಟ ಆಯಿತು ಅಂದರೆ ಪ್ಲೀಸ್ ಕಮೆಂಟ್ ಮಾಡಿ.
ನಾಲ್ಕು ರೌಂಡ್.
ಹಾಗೆ ನನ್ನ ಚಾನಲ್ ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಬಟನನ್ನು ಒತ್ತಿ. ಮತ್ತೊಂದು ವ್ಲಾಗಲ್ಲಿ ನಿಮಗೆ ಸಿಗ್ತೀನಿ ನಾನು. Thank you so much. I hope video full ನೋಡಿರ್ತೀರಾ ಅಂದ್ಕೊತೀನಿ. ಅದೇ ರೀತಿ ಸ್ಕಿಪ್ ಮಾಡದೆ ವಿಡಿಯೋ ನೋಡಿ. Thank you all, thank you so much.